ಬೆಂಗಳೂರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವತ್ತು ರೊಚ್ಚಿಗೆದ್ದಿದ್ದಾರೆ. ಅವರ ಕಿಚ್ಚು ಹೊತ್ತಿ ಉರಿತಾ ಇದೆ. ಇವತ್ತಿಗೆ ನಾಮಫಲಕದ ಮೇಲೆ ಕನ್ನಡ ಯಾಕೆ ಹಾಕ್ತಾ ಇಲ್ಲ, ನಿಮಗೆ ಬೇಕಾದಂತೆ ಇಂಗ್ಲೀಷಲ್ಲೇ ಬರ್ಕೊಂಡಿರಕ್ಕೆ ಇದು ಏನಿದು ಕಥೆ? ಇದು ಕರ್ನಾಟಕ, ಕನ್ನಡಿಗ ಸಾರ್ವಭೌಮ, ಇಲ್ಲಿ ಕನ್ನಡ ಭಾಷೆನೇ ಸಾರ್ವಭೌಮ. ಬೋರ್ಡ್ಗಳಲ್ಲಿ ನಿಮಗೆ ಕನ್ನಡ ಹಾಕಕ್ಕೆ ಏನು ನಿಮಗೆ ಸಮಸ್ಯೆ? ಇದೆಲ್ಲ ಕೇಳಿ ಎಲ್ಲೆಲ್ಲಿ ನಾಮಫಲಕಗಳಲ್ಲಿ ಇಂಗ್ಲೀಷ್ ಇದೆಯೋ ಅಂಥ ನಾಮಫಲಕ, ಇಂಗ್ಲೀಷ್ ಅಥವಾ ಬೇರೆ ಭಾಷೆ ಕಿತ್ತೆಸಿತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಅನ್ಯ ಭಾಷೆಯ ನಾಮಫಲಕಗಳನ್ನು ಕಿತ್ತೆಸ್ತಿದ್ದಾರೆ ಕರವೇ ಕಾರ್ಯಕರ್ತರು. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಎಲ್ಲ ಕಡೆಗಳಲ್ಲಿ ಹೋಗಿ ಹೋಗಿ ಇಂಗ್ಲೀಷ್ ಇತ್ತು ಅಂದರೆ ಸಾಕು ಅಥವಾ ಬೇರೆ ಭಾಷೆ ಇತ್ತು ಅಂದರೆ ಸಾಕು, ಯಾಕೆ ಕನ್ನಡ ಹಾಕಲ್ಲ? ಕರ್ನಾಟಕ ಇದು, ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ. ಹೀಗಿದ್ದು ಇಲ್ಲಿ ನೆಲ ಬಳಸ್ಕೊಂಡು, ನೀರು ಬಳಸ್ಕೊಂಡು, ಕನ್ನಡಿಗರನ್ನ ಕೆಲಸಕ್ಕೆ ಬಳಸ್ಕೊಂಡು ಕನ್ನಡ ಮಾತ್ರ ಇವರಿಗೆ ಬೇಡ ಅಂದರೆ ಹೇಗೆ? ಎಲ್ಲ ಭಾಷೆಯವರು ಬಂದು ಅವ್ರವ್ರ ಭಾಷೆ ಬೋರ್ಡ್ಗಳನ್ನು ಅವ್ರವ್ರ ಭಾಷೆ ಜನಗಳನ್ನ ನೇಮಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದರೆ ಎಲ್ಲ ಭಾಷಿಗರಿಗೆ ಕರ್ನಾಟಕ ಕನ್ನಡ ಕಂಫರ್ಟಬಲ್ ಆಗಿಬಿಡುತ್ತೆ, ಇಲ್ಲಿ ಹೇಗೆ ಬೇಕಾದರೂ ಇರಬಹುದು ಅಂಥೇಳಿ. ಕನ್ನಡ ಅನಿವಾರ್ಯವಾದರೆ ಮಾತ್ರ ಕನ್ನಡಿಗನಿಗೆ ಇಲ್ಲಿ ಜಾಗ. ಅಕಸ್ಮಾತ್ ಕನ್ನಡ ಅನಿವಾರ್ಯ ಅಲ್ಲ, ಹಿಂದಿ ಬೇಕಾದವರು ಹಿಂದಿ ಹಾಕ್ಕೊಳ್ಳಿ, ಇಂಗ್ಲೀಷ್ ಬೇಕಾದವರು ಹಿಂಗ್ ಇಂಗ್ಲೀಷ್ ಹಾಕ್ಕೊಳ್ಳಿ, ತಮಿಳು ಬೇಕಾ ತೆಲುಗು ಬೇಕಾ ಅಂತ ಇದ್ದುಬಿಟ್ರೆ ಎಲ್ರಿಗೂ ಕಂಫರ್ಟಬಲ್, ಎಲ್ರಿಗೂ ಆರಾಮಿಲ್ಲಿ. ಆದರೆ ಇದೇ ಕನ್ನಡಿಗ ಇನ್ನೊಂದು ರಾಜ್ಯಕ್ಕೆ ಹೋದರೆ, ತಮಿಳ್ನಾಡಿಗೆ ಹೋದರೆ ಅವನಿಗೆ ಬೋರ್ಡು ಓದೋಕ್ಕಾಗಲ್ಲ, ಎಲ್ಲ ತಮಿಳೇ. ಆಂಧ್ರಕ್ಕೆ ಹೋದರೆ ಎಲ್ಲ ತೆಲುಗೆ, ಕೇರಳಕ್ಕೆ ಹೋದರೆ ಎಲ್ಲ ಮಲಯಾಳಂ. ಇವನಲ್ಲಿ ಸರ್ವೈವ್ ಆಗೋಕ್ಕಾಗಲ್ವಲ್ಲ. ಆದರೆ ಬೇರೆಯವ್ರು ಇಲ್ಲಿಂದ ಬಂದರೆ ರೈಲಿಂದ, ಬಸ್ಸಿಂದ, ಫ್ಲೈಟಿಂದ, ಪೋಸ್ಟ್ ಆಫೀಸಿಂದ, ಬೋರ್ಡ್ಗಳಿಂದ ಎಲ್ಲವೂ ಅವ್ರವ್ರ ಭಾಷೆ ಸಿಗುತ್ತೆ ಅಂತ ಆಗಿಬಿಟ್ರೆ ಎಲ್ಲರೂ ಬಂದು ಇಲ್ಲೇ ಉಳ್ಕೊಳ್ತಾರೆ. ಆದರೆ ನಮ್ಮವ್ರಿಗೂ ಇಲ್ಲಿಂದ ಬೇರೆ ಕಡೆ ಹೋದಾಗ ಅಂಥದ್ದೇ ಆಪರ್ಚುನಿಟಿ ಇದೆಯಾ, ಅವಕಾಶ ಇದೆಯಾ? ಇಲ್ಲ. ಹಾಗಾಗಿ ಇದನ್ನು ನಾವು ಸಹಿಸಲ್ಲ ಅಂತ ಹೇಳಿ ಇದೀಗ ಕನ್ನಡ ಪರ ಹೋರಾಟಗಾರರು ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ನಾಮಫಲಕದಲ್ಲಿ ಕನ್ನಡ ಹಾಕಿಲ್ಲ? ಸಾದಹಳ್ಳಿ ಬಳಿ ಇರುವಂತಹ ಸೀಸನ್ ರೆಸ್ಟೋರೆಂಟ್ ಮೇಲೆ ದಾಳಿ ಮಾಡಿದ್ದಾರೆ. ಇಂಗ್ಲಿಷ್ ಭಾಷೆಯಲ್ಲಿದ್ದ ನಾಮಫಲಕವನ್ನು ಕಿತ್ತೆಸ್ತಿದ್ದಾರೆ ಕರವೇ ಕಾರ್ಯಕರ್ತರು. ಬೆಂಗಳೂರಿನ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ ಇರಲೇಬೇಕು ಅಂತ ಆಗ್ರಹ ಕೂಡ ಮಾಡಿದ್ದಾರೆ. ಪ್ರತಿಭಟನೆ ನೆಪದಲ್ಲಿ ಪುಂಡಾಟ ಮಾಡ್ತಾ ಇದ್ದಂಥವ್ರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ತಕರಾರಿಲ್ಲ, ಆಸ್ತಿಪಾಸ್ತಿ ಹಾನಿ ಮಾಡೋದು, ಪುಂಡಾಟ ಮಾಡೋದು ಇಂಥದ್ದೇನಾದರೂ ಮಾಡಿದಾಗ ಅಂಥವ್ರನ್ನ ವಶಕ್ಕೆ ಪಡೆದಿದ್ದೀವಿ ಅಂತ ಹೇಳಿ ಪೊಲೀಸರು ಇದೀಗ ಹೇಳಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದವರಿಗೆ ಪೊಲೀಸರು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಕಬ್ಬನ್ ಪಾರ್ಕ್ ವ್ಯಾಪ್ತಿಯಲ್ಲಿ ಕಲ್ಲು ತೂರಾಟ ಮಾಡ್ತಾ ಇದ್ದವರನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ರಾಜ್ಯಾಧ್ಯಕ್ಷರಾದಂಥ ಕೆ ನಾರಾಯಣಗೌಡರ ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ ಆಂಗ್ಲಮಯ ಹಾಗೂ ಪರಭಾಷೆಗಳ ಹೊರ ಊರಿಂದ ಬಂದಂತಹ ಓಲಕ್ಕೆಯವರು ನಮ್ಮ ಊರಿಗೆ ಬಂದು ನಮ್ಮೂರಲ್ಲೇ ಕನ್ನಡವನ್ನು ಬಳಸದೆ ಪರಭಾಷೆಗಳನ್ನು ಬಳಸ್ತಾ ಇದ್ದಾರೆ. ಆದ್ರಿಂದ ಅವರ ಆದೇಶದ ಮೇರೆಗೆ ಎಲ್ಲ ಕಡೆ ಕನ್ನಡಮಯವಾಗಿರಬೇಕು ಅಂತೇಳಿ ಇವತ್ತು ಏನು ಆಂಗ್ಲ ಭಾಷೆ ಇರ್ಬೋದು, ಇತರ ಭಾಷೆಗಳ ಮೇಲೆ ನಾವು ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಲ್ಲವನ್ನ ಧೂಳಿಪಟ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಎಲ್ಲರೂ ಕನ್ನಡಿಗರವಾಗಿರ್ಬೇಕು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮವಾಗಿರ್ಬೇಕು. ಈ ದಿವಸ ರಾಜ್ಯ
ಶೇಕಡ ಅರುವತ್ತು ಭಾಗ ಕನ್ನಡದ ನಾಮಫಲಕ ಇರಬೇಕು. ಯಾರು ಕನ್ನಡವನ್ನು ಮಾತಾಡ್ತಾರೆ, ಯಾರು ಕನ್ನಡದ ನಾಮಫಲಕವನ್ನು ಹಾಕ್ತಾರೆ, ಯಾರು ಇಲ್ಲಿ ಕನ್ನಡಿಗರಾಗಿ ಬದುಕ್ತಾರೆ ಅವ್ರಿಗೆ ಮಾತ್ರ ಇಲ್ಲಿ ಬದುಕಕ್ಕೆ ಅವಕಾಶ ಇದೆ. ಇಲ್ಲ ಅಂದರೆ ಕನ್ನಡ ಹಾಕಲ್ಲ ಅನ್ನೋದಾದರೆ, ಕನ್ನಡ ಮಾತಾಡಲ್ಲ ಅನ್ನೋದಾದರೆ ಅವರು ಇಲ್ಲಿ ಇರೋಕ್ಕೆ ಬಿಡಲ್ಲ. ಹಾಗಾಗಿ ಯಾವುದೇ ಮಾರ್ವಾಡಿಗಳಿರ್ಬೋದು, ಸಿಂಧಿಗಳಿರ್ಬೋದು, ಗುಜರಾತಿಗಳಿರ್ಬೋದು, ಹಿಂದಿ ರಾಜ್ಯಗಳಿಂದ ಬಂದಂಥವ್ರು ಇರ್ಬೋದು, ನೀವು ವ್ಯಾಪಾರ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ವ್ಯಾಪಾರ ಮಾಡಿ ಬದುಕಿ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ ನಾಡಿನ ಭಾಷೆ ಕನ್ನಡ, ನಮ್ಮ ನೆಲದ ಭಾಷೆ ಕನ್ನಡ. ಅದೇ ಅದೇ ಅವನು ಏಷ್ಯನ್ ಮಾಲು ಮಾಲಾಪೇಶ ಆಗಲಿ, ಫಿನಿಕ್ಸ್ ಆಗಲಿ, ಯಾವನೇ ಆಗಲಿ, ಅವನು ಮಹಾರಾಷ್ಟ್ರದವನಾಗಲಿ, ಅವನು ಯಾವ ಬಾಂಬೆ ಯಾವ ಎಲ್ಲಿಂದಲೇ ಬಂದಿರಲಿ, ಅವನು ಇವತ್ತು ಕನ್ನಡವನ್ನು ಬಳಸಬೇಕು. ಕನ್ನಡವನ್ನು ಬಳಸಲಿಲ್ಲ ಅಂದರೆ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾಲಾಪೇಶ ಈಗ ಅಲ್ಲಿ ಕಾಯ್ಕೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು, ಇನ್ನೇನು ಅಟ್ಯಾಕ್ ಮಾಡ್ತಾರೆ. ಅವನು ಒಳಗಡೆ ಇರುವ ಶಾಪ್ಗಳೆಲ್ಲ ಧ್ವಂಸ ಆಗ್ತವೆ. ಆಗೋದು ಬೇಡ ಅನ್ನೋದಾದರೆ ಕನ್ನಡವನ್ನು ಬಳಸ್ಬೇಕು. ಕನ್ನಡವನ್ನು ಬಳಸಿದ್ರೆ ಮಾತ್ರ ಮಾಲಾಪೇಶ ಇರುತ್ತೆ. ಇವತ್ತು ಪೊಲೀಸ್ ಬಂದೋಬಸ್ತ್ ತೊಗೊಂಡಿರ್ಬೋದು, ಅವನು ಪೊಲೀಸ್ ಬಂದೋಬಸ್ತಲ್ಲಿ ಮಾಲ್ ನಡೆಸ್ಬೋದು. ದಿನ ಪೊಲೀಸ್ ಇರ್ ಪೊಲೀಸ್ನವ್ರು ಇರ್ತಾರ, ಯಾವಾಗ ಬೇಕಾದರೂ ಕರವೇ ಕಾರ್ಯಕರ್ತರು ಅಟ್ಯಾಕ್ ಮಾಡ್ತಾರೆ. ಹೇಳ್ತಾ ಇದ್ದೀನಿ ಮಾಲಾಪೇಶ, ಈ ಗಾಂಚಲಿ ಎಲ್ಲ ಬಿಟ್ಬಿಡು. ಗಾಂಚಲಿ ಕರ್ನಾಟಕದ ನೆಲದಲ್ಲಿ ನಡೆಯಲ್ಲ. ಕನ್ನಡ ಬಳಸಬೇಕು, ಕನ್ನಡದ ನೆಲದಲ್ಲಿ ಕನ್ನಡಿಗರಿಗೆ ಗೌರವ ಕೊಡಬೇಕು, ಕನ್ನಡಕ್ಕೆ ಗೌರವ. ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ದೌರ್ಜನ್ಯ ಮಾಡ್ತಾ ಇದೆ. ಈ ದೌರ್ಜನ್ಯವನ್ನಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಉತ್ತರ ಕೊಡ್ತೀವಿ.
ಕೆ ನಾರಾಯಣಗೌಡರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಆಗ್ಬಿಡ್ಲಿ ನೋಡೋಣ, ಹೆದ್ರಬೇಡಿ. ಈ ಪೊಲೀಸ್ ವ್ಯವಸ್ಥೆ ಇಟ್ಕೊಂಡು ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ. ಸಿದ್ದರಾಮಯ್ಯನಿಗೆ ನಾಚಿಕೆ ಆಗ್ಬೇಕು. ಕನ್ನಡದ ಹೋರಾಟಗಾರನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಾರೆ.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್, ಎಲ್ಲಿಗೆ ಬಂತು ಕರವೇ ಹೋರಾಟ ಆಂಗ್ಲ ಫಲಕಗಳ ವಿರುದ್ಧವಾಗಿ ಅಂತ?
ರಮಾಕಾಂತ್, ಪ್ರಮುಖವಾಗಿ ಕರವೇ ಕಾರ್ಯಕರ್ತರು ಏನು ಈ ಹಿಂದೆ ಒಂದು ವಾರದ ಹಿಂದೆಯೇ ಒಂದಿಷ್ಟು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಕರ್ನಾಟಕದಲ್ಲಿ ಕನ್ನಡಿಗ ಸಾರ್ವಭೌಮ ಮತ್ತು ಕನ್ನಡಕ್ಕೆ ನೀವು ಮಾನ್ಯತೆಯನ್ನು ಕೊಡಬೇಕು, ನೀವು ಉದ್ಯಮವನ್ನು ಮಾಡ್ತೀರಿ, ಇಲ್ಲಿ ಒಂದಿಷ್ಟು ಗಳಿಕೆಯನ್ನು ಮಾಡ್ತೀರಿ, ಆದರೆ ಕನ್ನಡದ ಮೇಲೆ ತಾತ್ಸಾರವನ್ನು ಮನೋಭಾವವನ್ನು ಇಟ್ಕೊಂಡಿದ್ದೀರಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಎಲ್ಲ ನಿಮ್ಮ ಅಂಗಡಿ ಮುಂಗಟ್ಟುಗಳ ನಾಮಫಲಕವನ್ನು ಕನ್ನಡೀಕರಣ ಮಾಡಬೇಕು ಅನ್ನುವಂಥ ಒಂದು ಆ ಎಚ್ಚರಿಕೆಯನ್ನು ಸಂದೇಶವನ್ನು ಕರವೇ ನಾರಾಯಣಗೌಡರ ನೇತೃತ್ವದಲ್ಲಿ ರವಾನಿಸಿತ್ತು. ಆದರೂ ಕೂಡ ಕೆಲ ಭಾಗಗಳಲ್ಲಿ ನಾಮಫಲಕವನ್ನು ಅಳವಡಿಸಿರಲಿಲ್ಲ. ಕೇವಲ ಹಿಂದಿ ಮತ್ತು ಇಂಗ್ಲಿಷ್ ನಾಮಫಲಕ ಮಾತ್ರ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಅಂದರೆ ದೇವನಹಳ್ಳಿಯಿಂದ ಆರಂಭವಾದಂಥ ಒಂದು ರ್ಯಾಲಿ ಈಗಾಗಲೇ ಪೊಲೀಸರು ವಶ ತಡೆದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಒಂದು ಮೂರ್ನಾಲ್ಕು ಬಸ್ಗಳಲ್ಲಿ ಈಗಾಗಲೇ ಕರವೇ ಕಾರ್ಯಕರ್ತರನ್ನು ತಡೆದು ಪೊಲೀಸರು ವಶಕ್ಕೆ ಪಡೆದು ಫ್ರೀಡಂ ಪಾರ್ಕ್ ಅಂತ ಕರೆದುಕೊಂಡು ಬರ್ತಾ ಇದ್ದಾರೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಸಿಟಿಗಳಲ್ಲಿ, ಅಂದರೆ ಬೆಂಗಳೂರಿನ ಸಿಟಿಗಳಲ್ಲಿ ಒಂದು ಕರವೇ ಕಾರ್ಯಕರ್ತರು, ಅಂದರೆ ಅಲ್ಲಿಯ ಸ್ಥಳೀಯ ಮಟ್ಟದ ಕಾರ್ಯಕರ್ತರು ತಂಡ ತಂಡಾದಿಯಾಗಿ ತೆರಳಿ ಯಾರ್ಯಾರು ಅನ್ಯ ಭಾಷೆಯ ಫಲಕವನ್ನು ನಾಮಫಲಕವನ್ನು ಮಾತ್ರ ಅಳವಡಿಸಿಕೊಂಡಿದ್ದಾರೋ ಅವರ ವಿರುದ್ಧ, ಅಂದರೆ ಆ ಒಂದು ಅಂಗಡಿಗಳಿಗೆ ಹಾನಿ ಮಾಡುವಂತಿರ್ಬೋದು, ನಾಮಫಲಕವನ್ನು ಸ್ವತಃ ಖುದ್ದಾಗಿ ತೆರವುಗೊಳಿಸುವ ಗೊಳಿಸುವಂಥದ್ದಿರ್ಬೋದು, ಜೊತೆಗೆ ಕಲ್ಲು ಹೊಡೆಯುವಂಥದ್ದಿರ್ಬೋದು, ಈ ರೀತಿಯಾಗಿ ಅವರ ವಿರುದ್ಧ ಒಂದು ಸಮರವನ್ನು ಸಾರಿದ್ದಾರೆ. ಕೆಲವೊಂದು ಭಾಗಗಳಲ್ಲಿ ಅತಿರೇಕದ ವರ್ತನೆ ಮಾಡಿರುವಂತಹ ಕರವೇ ಕಾರ್ಯಕರ್ತರನ್ನ ಈಗಾಗಲೇ ಪೊಲೀಸರು ಕೂಡ ವಶಕ್ಕೆ ಪಡೆದಿರುವಂಥದ್ದು. ಆಯಾ ಭಾಗದ ಲಿಮಿಟ್ಸ್ನ ಪೊಲೀಸರು ಅಂದರೆ ತಂಡವನ್ನು ಮಾಡಿಕೊಂಡು ಕರವೇಯ ಕಾರ್ಯಕರ್ತರು ಎಲ್ಲಾದ್ರೂ ಎಲ್ಲಾದರೂ ಬೇರೆ ಅಂದರೆ ಅಂದರೆ ದುರ್ವರ್ತನೆ ತೋರಿರುವಂಥದ್ದು ಇರ್ಬೋದು, ಅಥವಾ ಅಹಿತಕರ ಘಟನೆಗಳಿಗೆ ಕೈ ಹಾಕಿರುವಂಥದ್ದು ಇರ್ಬೋದು, ನಾಮಫಲಕವನ್ನು ಖುದ್ದಾಗಿ ತೆರವುಗೊಳಿಸುವಂಥ ಒಂದು ಕೆಲಸವನ್ನು ಮಾಡಿದ್ರೆ, ಜೊತೆಗೆ ಅಂಗಡಿಗಳಿಗೆ ಮಾಲ್ಗಳಿಗೆ ಏನಾದರೂ ಕಲ್ಲನ್ನು ಹೊಡೆಯುವಂಥ ಒಂದು ಸಂದರ್ಭಗಳನ್ನು ಎದುರಾದಂಥ ಸಂದರ್ಭದಲ್ಲಿ ಅಲ್ಲಿ ಅವರನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಕೂಡ ಮಾಡಿದರೆ. ಈಗಾಗಲೇ ಕಬ್ಬನ್ ಪೌಲ್ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲೂ ಕೂಡ ನೂರಾರು ಕರವೇ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯ ಪಡೆದಿರುವಂಥದ್ದು. ಯಾಕಂತಂದ್ರೆ ಯು ಬಿ ಸಿಟಿ ಇರ್ಬೋದು, ಚರ್ಚ್ ಸಿಟಿ ಇರ್ಬೋದು, ಮತ್ತು ಎಂ ಜಿ ರೋಡ್ನ ಹಲವು ಭಾಗಗಳಲ್ಲಿ ಹಲವು ಅಂಗಡಿಗಳಿಗೆ ಅಂಗಡಿಗಳಿಗೆ ಕರವೇ ಕಾರ್ಯಕರ್ತರು ಕಲ್ಲನ್ನು ಕೂಡ ಹೊಡೆದಿದ್ರು. ಹಾಗಾಗಿ ಅವರನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಕೂಡ ಖಾಕಿ ಪಡೆ ಮಾಡಿದೆ. ಈಗಾಗಲೇ ಬೆಂಗಳೂರು ಕಮಿಷನರ್ ದಯಾನಂದ್ ಅವರು ಕೂಡ ಒಂದು ಕರವೇ ಕಾರ್ಯಕರ್ತರಿಗೆ ಮೊದಲೇ ಒಂದು ಸಂದೇಶವನ್ನು ಕೊಟ್ಟಿದ್ರು, ಶಾಂತಿಯುತವಾಗಿ ನೀವು ಪ್ರತಿಭಟನೆಯನ್ನು ಮಾಡ್ತೀರಿ, ರ್ಯಾಲಿಯನ್ನು ಮಾಡ್ತೀರಿ ಅಂತಂದ್ರೆ ನಾವು ಅವಕಾಶವನ್ನು ಕೊಡ್ತೀವಿ, ಅದನ್ನು ಹೊರತಾಗಿ ನೀವು ಏನಾದರೂ ಕಾನೂನಿನ ಕ್ರಮವನ್ನು ಕಾನೂನನ್ನು ಏನಾದರೂ ಕೈಗೆತ್ತಿಕೊಂಡಂಥ ಪಕ್ಷದಲ್ಲಿ ನಾವು ನಿಮಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಹಲವು ಭಾಗಗಳಲ್ಲಿ, ಅಂದರೆ ಬೆಂಗಳೂರಿನ ಹಲವು ಹಲವು ಭಾಗಗಳಲ್ಲಿ, ಸಿಟಿಯ ಹಲವು ಭಾಗಗಳಲ್ಲಿ ಈಗಾಗಲೇ ಪೊಲೀಸರು ಆಯಾ ಭಾಗಗಳಲ್ಲಿನ ಪೊಲೀಸರು ವಶಕ್ಕೆ ಪಡೆದಿರುವಂಥ, ಅಂದರೆ ಕರವೇ ಕಾರ್ಯಕರ್ತರನ್ನ ಅತಿರೇಕದ ವರ್ತನೆ ಮಾಡಿದಂಥ ಪಕ್ಷದಲ್ಲಿ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ.
Okay
ಅವರನ್ನೆಲ್ಲರನ್ನೂ ಕೂಡ ಅಂದರೆ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು.
okay
ಒಂದು ಕಡೆ ನಾರಾಯಣಗೌಡರ ನೇತೃತ್ವದಲ್ಲಿ ಪ್ರತಿಭಟನಾ ರ್ಯಾಲಿಯೂ ಕೂಡ ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫ್ರೀಡಂ ಪಾರ್ಕ್ಗೆ ಕರೆದುಕೊಂಡು ಬರಲಾಗುತ್ತೆ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯವಾಗಿರುವಂಥದ್ದು. ಒಟ್ಟಾರೆಯಾಗಿ ಅಂದರೆ ಅನ್ಯ ಭಾಷೆಯ ಪಾ ನಾಮಫಲಕವನ್ನು ಮಾತ್ರ ಏನು ಹಾಕಿ ಹಾಕಲಾಗಿತ್ತು ಕೆಲವು ಅಂಗಡಿಗಳಿಗೆ, ಇವತ್ತು ಕರವೇ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ, ದೊಡ್ಡ ಮಟ್ಟದ ಒಂದು ಬಿಸಿಯನ್ನು ಮುಟ್ಟಿಸಿದೆ ಅಂತಲೇ ಹೇಳ್ಬೋದಾಗಿದೆ. ರಮಾಕಾಂತ್.
thank you Karthik.